ಹೇಮಾವತಿ ಡ್ಯಾಂ ನೀರಿನ ಮಧ್ಯೆಯೇ ವಿದ್ಯುತ್ ದುರಸ್ತಿ ಮಾಡಿದ್ದಾರೆ ಲೈನ್ ಮ್ಯಾನ್. ತೆಪ್ಪದಲ್ಲಿ ತೆರಳಿ ವಿದ್ಯುತ್ ಕಂಬವನ್ನ ಏರಿ ರಿಪೇರಿ ಮಾಡಿದಂತಹ ಸಿಬ್ಬಂದಿ harish kumar. hassan ದ ಮಣಿಗನಹಳ್ಳಿ ಗ್ರಾಮದ ಬಳಿ ಈ ದುರಸ್ತಿನ ನಡೆದಿದೆ. harish kumar ಎಂಬುವಂತವರು ಡ್ಯಾಂನ ನೀರಿನ ಮಧ್ಯೆ ಕೂಡ ಈ ರೀತಿ ದುರಸ್ತಿ ಮಾಡಿದ್ದಾರೆ. ಅಂದ್ರೆ ತೆಪ್ಪದಲ್ಲಿ ತೆರಳಿ ಹೋಗಿ ಈ ದುರಸ್ತಿ ಕಾರ್ಯ ಮಾಡಿದ್ದಾರೆ. ವಿದ್ಯುತ್ ಕಂಬ ಒಂದರಲ್ಲಿ ಕಳಚಿ ಬಿದ್ದಂತಹ ಹನ್ನೊಂದು ಕೆವಿ ಪಿನ್ ಇನ್ಸುಲೇಟರ್ ಏನಿದೆ ಅದಕ್ಕೆ ಸಂಬಂಧಪಟ್ಟಂತೆ ದುರಸ್ತಿ ಕಾರ್ಯ ಮಾಡಿದ್ದಾರೆ. ಇದರಿಂದಾಗಿ ವಿದ್ಯುತ್ ಪೂರೈಕೆಯಲ್ಲಿ ಉಂಟಾಗಿದ್ದಂತಹ ಅಡಚಣೆ ಏನಿತ್ತು ಅದಕ್ಕೆ ಸಂಬಂಧಪಟ್ಟಂತೆ ಪರಿಶೀಲನೆ ಮಾಡಿದ್ದಾರೆ. ಪಾಳ್ಯ ಶಾಖೆಯ ಸಹಾಯಕ harish kumar ಬಳಿಕ ನುರಿತ ಈಜುಗಾರರ ಜೊತೆಗೆ ತೆರಳಿ ಕಂಬವನ್ನ ಏರಿ ಸಿಬ್ಬಂದಿ ಈ ಒಂದು ಕೆಲಸವನ್ನ ಮಾಡಿದ್ದಾರೆ. ಸೆಸ್ಕಾಂ ಸಿಬ್ಬಂದಿಯ ಕಾರ್ಯಕ್ಕೆ ಸಾರ್ವಜನಿಕ ವಲಯದಲ್ಲಿ ಅಪಾರ ಮೆಚ್ಚುಗೆ ಕೂಡ ವ್ಯಕ್ತವಾಗ್ತಾ ಇದೆ. ಆ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಾ. ಡ್ಯಾಮ್ ನೀರಿನ ಮಧ್ಯೆಯೇ, ಅಂದ್ರೆ ಅಲ್ಲಿ ನೀರಿನ ಮಧ್ಯದಲ್ಲೇ ಲೈಟ್ ಕಂಬ ಇದೆ, ಅಲ್ಲಿ ಬಿದ್ದಂತ ಜೋತ್ ಬಿದ್ದಂತ ತಂತಿ ಏನಿದೆ ಇದರಿಂದಾಗಿ ವಿದ್ಯುತ್ ಪೂರೈಕೆ ಆಗ್ತಾ ಇರಲಿಲ್ಲ, ಅಡಚಣೆ ಆಗ್ತಾ ಇತ್ತು.
ಕಂಬ ಯಾವಾಗ್ತದ
ಹೀಗಾಗಿ ಅದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಪರಿಶೀಲನೆ ಮಾಡಿದ್ದಾರೆ, ಏನ್ ಸಮಸ್ಯೆ ಇದೆ, ಏನ್ ಮಾಡ್ಬೋದು ರಿಪೇರಿನ ಅಂತ. ಅದಾದ ಬಳಿಕ ಅಲ್ಲಿ ಹೋಗಿ ಲೈನ್ ಮ್ಯಾನ್ ಅದಕ್ಕೆ ದುರಸ್ತಿ ಕಾರ್ಯವನ್ನ ಮಾಡಿದ್ದಾರೆ.
ಅವು ಮೇಲಕ್ಕೆ ಎತ್ತಿಬಿಟ್ಟದು ಮತ್ತೆ
ಸೆಸ್ಕಾಂ ಸಿಬ್ಬಂದಿಯ ಅಂದ್ರೆ harish kumar ಅವರ ಈ ಒಂದು ಕಾರ್ಯಕ್ಕೆ ಜನ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ.
ನಿಧಾನ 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 ಕೆಳಗೆ ಕೇಳ್ಕ.
ಇದರಿಂದಾಗಿ ವಿದ್ಯುತ್ ಪೂರೈಕೆಯಲ್ಲಿ ಅಡಚಣೆ ಏನು ಉಂಟಾಗ್ತಾ ಇತ್ತಲ್ಲ ಅದೆಲ್ಲದಕ್ಕೂ ಕೂಡ ಈಗ ಪರಿಹಾರ ಸಿಕ್ಕಿದೆ. ಹೀಗಾಗಿ ಗ್ರಾಮಸ್ಥರಿರ್ಬೋದು, ಅಲ್ಲಿನ ಸಾರ್ವಜನಿಕರು ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಂದ್ರೆ ಹನ್ನೊಂದು ಕೆವಿ ಪಿನ್ ಇನ್ಸುಲೇಟರ್ ತಂತಿ ಏನಿದೆ ಕಳಚಿ ಬಿದ್ದಿತ್ತು.
ಓ ಕಂಠದ ಮೇಲೆ ಕತ್ತಕ್ಕಾಕಲ್ಲ, ನಮಗೂ ಕತ್ತಿಗೆಬೇಕು.
ಹೀಗಾಗಿ ಇಲ್ಲಿ ವಿದ್ಯುತ್ ಪೂರೈಕೆ ಆಗ್ತಾ ಇರಲಿಲ್ಲ, ಕಟ್ಟಾಗಿತ್ತು, ವಿದ್ಯುತ್ ಪೂರೈಕೆ ನಡೀತಾ ಇರಲಿಲ್ಲ. ಹೀಗಾಗಿ ಸಿಬ್ಬಂದಿ harish kumar ಮಾಡಿದಂತ ಈ ದುರಸ್ತಿ ಕಾರ್ಯಕ್ಕೆ ಜನಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ.